ಕಳೆದ ಒಂದೂವರೆ ತಿಂಗಳಿನಿಂದ ಗೆಲುವಿಗಾಗಿ ಮತಬೇಟೆ ನಡೆಸಿದ್ದ uttarakannada ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತದಾನ ಮುಗಿಯುತ್ತಿದ್ದಂತೆ ನಿರಾಳರಾಗಿದ್ದಾರೆ. ಮನೆ ಬಿಟ್ಟು ಕುಟುಂಬದಿಂದ ದೂರ ಉಳಿದಿದ್ದ ಕಾಗೇರಿ ಈಗ ಮರಳಿ ಮಡಿಲು ಸೇರಿದ್ದಾರೆ. ಮನೆ, ತೋಟ, ಗದ್ದೆ ಅಂತ ಮನಸ್ಸು ಹಗುರ ಮಾಡಿಕೊಳ್ಳುತ್ತಿದ್ದಾರೆ. ಬೆಳಗ್ಗೆ ಮೊದಲು ಕೊಟ್ಟಿಗೆಗೆ ಹೋಗಿ ತಮ್ಮ ಪ್ರೀತಿಯ ಹಸು ಕರುಗಳಿಗೆ ಮೇವು ಹಾಕಿ ಮೈನೇವರಿಸಿದ್ದಾರೆ. ಬಳಿಕ ಮನೆಯಲ್ಲಿರುವ ಲವ್ ಬರ್ಡ್ಸ್ಗಳಿಗೆ ಆಹಾರ ನೀಡಿದ್ದಾರೆ. ನಂತರ ಮನೆಯ ಮುಂದಿರುವ ಕೈತೋಟಕ್ಕೆ ನೀರು ಹಾಕಿದ್ದಾರೆ. ಇಷ್ಟೆಲ್ಲ ಮುಗಿದ ಮೇಲೆ ಕಾಗೇರಿಯವರು ತಮ್ಮ ಮುದ್ದಿನ ನಾಯಿಯೊಂದಿಗೆ ಒಂದು ಸುತ್ತು ತೋಟಕ್ಕೆ ರೌಂಡ್ಸ್ ಹಾಕಿದ್ದಾರೆ. ಹೀಗೆ ಕಳೆದ ಒಂದೂವರೆ ತಿಂಗಳಿನಿಂದ ಲೋಕಸಮರದಲ್ಲಿ ಬ್ಯೂಸಿಯಾಗಿದ್ದ ಕಾಗೇರಿಯವರು ಈಗ ಪ್ರಕೃತಿಯ ಮಡಿಲಲ್ಲಿರುವ ತಮ್ಮ ಮನೆಯಲ್ಲಿ ಮನಸ್ಸನ್ನು ಹಗುರ ಮಾಡಿಕೊಳ್ತಿದ್ದಾರೆ. Nudisiri news desk, Honnavara.